ಕಾರ್ಯಕ್ಷೇತ್ರವು ಈ ಜಿಲ್ಲೆ ಆಗಿದೆ. ಅಂತಹ ಕ್ಷೇತ್ರದಲ್ಲಿ ಅತಿ ಪ್ರಾಚೀನವಾದಂತಹ ಈ ಸ್ಥಳ ಸತ್ಯನಾರಾಯಣ ಸ್ವಾಮಿ ಸನ್ನಿಧಾನ, ಆಂಜನೇಯ ಸ್ವಾಮಿ ಸನ್ನಿಧಾನ ಇದ್ದಂತಹ ಈ ಸ್ಥಳವನ್ನ ನಮ್ಮ ಪರಮೇಶ್ವರಿ ಗುರುಗಳಾದ ಶ್ರೀ ಸುಜೀಂದ್ರ ತೀರ್ಥ ಶ್ರೀಪಾದಂಗಳವರು, ನಮ್ಮ ಪೂರ್ವಾಶ್ರಮದ ತಾತಂದಿರು, ಅವರ ಕಾಲದಲ್ಲಿ ಪ್ರತಿ ವಂಶದ ವಿಠಲಾಚಾರ್ಯ ಅವರು ಈ ಸ್ಥಳವನ್ನ, ಈ ದೇವಾಲಯವನ್ನ ಮಠಕ್ಕೆ ಅವರ ಸ್ವಾಧೀನ ಮಾಡಿ, ಆ ನಂತರದಲ್ಲಿ ಮೃತ್ತಿಕಾ ಬೃಂದಾವನ ಶ್ರೀ ಸುಶೀಲೇಂದ್ರ ತೀರ್ಥ ಶ್ರೀಪಾದಂಗಳವರು ಇಲ್ಲಿ ಸ್ಥಾಪನೆ ಮಾಡಿದಂತಹ ಸ್ಥಳ ಇದು. ಶ್ರೀ ಸುಶೀಲೇಂದ್ರ ತೀರ್ಥ ಶ್ರೀಪಾದಂಗಳವರು ಚಿಕ್ಕ ಮೂಲ ಮೃತ್ತಿಕಾ ಬೃಂದಾವನವನ್ನೇ ಇಲ್ಲಿ ಸ್ಥಾಪನೆ ಮಾಡಿದರು. ಅದನ್ನ ಭವ್ಯವಾಗಿ ಮಂದಿರ ಕೇಂದ್ರವಾಗಿ ಇದ್ದಂತಹದ್ದು ಏಕೈಕ ಕೇಂದ್ರ ಅದು ರಾಘವೇಂದ್ರ ಸ್ವಾಮಿಗಳವರ ಸನ್ನಿಧಾನ. ಆನಂತರದಲ್ಲಿ ವ್ಯಾಸರಾಜ ಮಠದ ಸ್ಥಳ, ಉಡುಪಿಯ ಮಠದ ಸ್ಥಳ, ಉತ್ತರಾಜ ಮಠದ ಸ್ಥಳ, ಹೀಗೆ ಬೇರೆ ಬೇರೆ ಸ್ಥಳಗಳು ಇಲ್ಲಿ ನಿರ್ಮಾಣವಾಗಿ ಒಟ್ಟಿನಲ್ಲಿ ಈ ನಗರ ಧಾರ್ಮಿಕ ಕೇಂದ್ರಕ್ಕೆ ಒಂದು ಮುಖ್ಯವಾಗಿದೆ. ಇನ್ನೂ ಒಂದು ಸಂತೋಷದ ವಿಷಯ, ಪ್ರತಿಯೊಂದು ಮನೆ, ಪ್ರತಿಯೊಂದು ಸ್ಥಳವೂ ಕೂಡ ನಮ್ಮ ಬಾಲ್ಯದಿಂದಲೂ ನಾವು ಓಡಾಡಿದ ಸ್ಥಳ. ಅಂತಹ ಸ್ಥಳ ಈ ಪ್ರತಿಷ್ಠಾಪನೆ, ಹಳೆಯ ಮಠ, ಅದರ ಜೀರ್ಣೋದ್ಧಾರ ಎಲ್ಲಾ ಕಾಲದಲ್ಲೂ ಕೂಡ ಬಾಲ್ಯದಿಂದಲೂ ನಾವು ಇದ್ದಂತಹ ಸ್ಥಳವಾದ್ದರಿಂದ ಈ ಅನಂತಪುರದ ಮಠವನ್ನ ಇನ್ನಷ್ಟು ಧಾರ್ಮಿಕವಾಗಿ ಅಭಿವೃದ್ಧಿಪಡಿಸಬೇಕು. ಮಠಾತೀತ ಉಪನ್ಯಾಸಗಳು ನಡಿಬೇಕು, ಭಜನಾ ಕಾರ್ಯಕ್ರಮ ನಡಿಬೇಕು, ಮಹಿಳಾ ತಂಡದಿಂದ ಭಜನಾ ಮಂಡಳಿ ಇಲ್ಲಿ ಏರ್ಪಾಟಾಗಬೇಕು. ಇದು ಮಠದ ಮುಖ್ಯ ಉದ್ದೇಶ. ಅಂತಹ ಒಂದು ಹಿನ್ನೆಲೆಯಲ್ಲಿ ನಮ್ಮ ಎ ಗೋಪಾಲ rayaru ಅವರ ಕುಟುಂಬದವರು, ಆನಂತರದಲ್ಲಿ DAP Rao, Padmanabha Rao ಅವರೆಲ್ಲ ಇದ್ದಾಗ ಇಲ್ಲಿ ವಿಶೇಷವಾಗಿ ಅದರಲ್ಲಿ ಯಾವ ನಾಡಿ ಜಾಸ್ತಿ ಇದೆ, ಏನು ಟ್ರೀಟ್ಮೆಂಟ್ ಕೊಡಬೇಕು ಎಂಬುದನ್ನ ಡಯಾಗ್ನೋಸ್ ಮಾಡಬೇಕು. ಆ ಡಯಾಗ್ನೋಸ್ ಮಾಡಿ ಅದಕ್ಕೆ ಸರಿಯಾದ ಟ್ರೀಟ್ಮೆಂಟ್ ಕೊಟ್ಟರೆ ಒಳ್ಳೆ ಆಕ್ಟಿವ್ ಆಗುತ್ತೆ, ರೋಗ ಪರಿಹಾರವಾಗುತ್ತೆ, ಮತ್ತೆ ಅವನು ಒಳ್ಳೆ ಚೈತನ್ಯ ವ್ಯಕ್ತಿ ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಸಂಘೇ ಶಕ್ತಿ ಕಲವು ಹೀಗೆ. ನೀವೆಲ್ಲರೂ ಕೂಡ ರಾಯರ ಭಕ್ತರು. ಇವತ್ತು ರಾಘವೇಂದ್ರ ಸ್ವಾಮಿಗಳವರು ಒಂದು ಜಾತಿಗೆ, ಒಂದು ಮಠಕ್ಕೆ, ಒಂದು ಏರಿಯಾಕ್ಕೆ ಬೇಕಾದವರು ಅಲ್ಲ, ಎಲ್ಲರಿಗೂ ಬೇಕಾದವರು. ಆದ್ರಿಂದ ಯಾವುದೇ ವೈಷಮ್ಯ ಭೇದಾಭಿಪ್ರಾಯಗಳಿಲ್ಲದೆ ಅವರಿಗೆ ನೀವೆಲ್ಲ ಸಹಕಾರವನ್ನು ನೀಡಿರಿ. ಮಠಕ್ಕೆ ಬಂದು ದುಡ್ಡು ಕೊಡಿ ಅಂತ ನಾವು ಕೇಳೋದೇ ಇಲ್ಲ. ರಾಯರ ಮಠದಿಂದ ಯಾವತ್ತೂ ಯಾರನ್ನೂ ದುಡ್ಡು ಕೇಳಿಲ್ಲ ನಾವು. ನಮಗೆ ದುಡ್ಡು ಬೇಡವೂ ಬೇಡ. ನೀವು ಬನ್ನಿ, ಧಾರ್ಮಿಕ ಕಾರ್ಯಕ್ರಮ ಮಾಡಿ, ಮಠವನ್ನು ನೀವೆಲ್ಲರೂ ಕೂಡ ಸಹಕರಿಸಿ ಇಲ್ಲಿ ತರಬೇಕು. ನೀವೇನೇನು ಕಾರ್ಯಕ್ರಮ ಮಾಡ್ತೀರಿ ಅದಕ್ಕೆ ಎಲ್ಲಾ ರೀತಿಯಾದಂತಹ ಸಹಕಾರ ಮತ್ತು ಅಪ್ರೂವಲ್ ಮಠದಿಂದ ಇದೆ. ಪಾಠಶಾಲೆ ಏರ್ಪಾಡು ಮಾಡಿ, ಭಜನಾ ಮಂಡಳಿ ಏರ್ಪಾಡು ಮಾಡಿ, ಅವರ ಸೂಪರ್ವಿಷನ್ ಅಲ್ಲಿ ಅದು ನಡೀತಾ ಇದೆ. ಹಾಗೆ ಲೋಕಲ್ ಇದ್ರೆ ಅವರಿಗೆ ಏನೇನು ಇಲ್ಲಿ ಕುಂದು ಕೊರತೆಗಳು, ಏನು ಅವಸರಗಳಿದ್ದಾವೆ ಎಲ್ಲ ಅವರಿಗೆ ಗೊತ್ತಾಗತ್ತೆ. ಆದ ಕಾರಣ ಅದನ್ನು ಮಾಡಿದ್ದೇವೆ. ನಮ್ಮ ಚಿರಂಜೀವಿ ಬದ್ರಿ ಆಚಾರ್ಯ ನಾವು ಇನ್ನೂ ಬೆಟರ್ ಸರ್ವಿಸ್ಗೋಸ್ಕರವಾಗಿ ಆತನನ್ನ ಇಲ್ಲಿಂದ ತಗೊಂಡಿದ್ದೇವೆ. ಅಥವಾ ಯಾವುದೋ ಇಲ್ಲಿ ತಪ್ಪು ಮಾಡಿದ್ದಾನೆ, ಫ್ರಾಡ್ ಮಾಡಿದ್ದಾನೆ, ಅಥವಾ ಅದಕ್ಕೆ ಪನಿಷ್ಮೆಂಟ್ ಯಾವುದೂ ಅಲ್ಲ. ಆತ ನಮ್ಮ ಪಾಠಶಾಲೆಯಲ್ಲಿ ಈ ಮಠವನ್ನು ಅಭಿವೃದ್ಧಿ ಮಾಡಿ ಜೀರ್ಣೋದ್ಧಾರದ ಕಾರ್ಯಕ್ರಮವನ್ನು ಕೂಡ ಒಂದು ಪ್ಲಾನ್ ಎಸ್ಟಿಮೇಷನ್ ಹಾಕಿ ಕ್ರಮಕ್ರಮವಾಗಿ ಏನು ಮಾಡಬೇಕು ಅಂತ ನಮ್ಮ ರಘುನಾಥ್ ಅವರು, ಶ್ರೀಕಾಂತ್ ಅವರು, ಅದೇ ರೀತಿಯಾಗಿ ನಮ್ಮ ಹರಿನಾರಾಯಣ ಅವರು, ಎಲ್ಲರೂ ಒಬ್ಬೊಬ್ಬರು ಬೇರೆ ಬೇರೆ, ನಮ್ಮ ಲಕ್ಷ್ಮೀಕಾಂತ್ ರೆಡ್ಡಿ ಅವರು, ಇವರೆಲ್ಲರೂ ಕೂಡ ಇದಕ್ಕೆ ಕೈ ಜೋಡಿಸ್ಬೇಕು. ಜೋಡಿಸಿ ಈ ನಾನು ಇನ್ನು ಮೇಲೆ ನಮ್ಮ ಅನಂತಪುರ ಯಾವಾಗಲೂ ಕೂಡ ಒಂದು ಬ್ರೇಕ್ ಜರ್ನಿ ಇತ್ತು. ಬೆಂಗಳೂರಿಗೆ ಹೋಗುವ ನಾವು ಯಾವ 1 ರೂಪಾಯಿ ಪಾದಕಾಣಿಕೆಯೂ ನೀವು ಇಡಬಾರ್ದು. ಆದ್ದರಿಂದ ನಾವು ನಿಮ್ಮ ಮನೆಗಳಿಗೆಲ್ಲ ಬರ್ತೀವಿ ಮತ್ತು ಎಲ್ಲ ಜನಗಳನ್ನ ಸೇರಿಸಿಕೊಂಡು ಯಾವುದೇ ಡಿವೈಡ್ ಅಂಡ್ ರೂಲ್ ಇಲ್ಲದಂತೆ ಎಲ್ಲರನ್ನ ಯೂನಿಟಿಯಾಗಿ ಇನ್ನು ಮುಂದೆ ಕರ್ಕೊಂಡು ಹೋಗಿ, ನೀವೆಲ್ಲ ರೆಸ್ಪಾನ್ಸಿಬಲ್ ಎಜುಕೇಟೆಡ್ ಪರ್ಸನ್ ನೀವು, ಅದರಿಂದ ಇದನ್ನು ಮಾಡಬೇಕು. ರಾಯರಿಗೆ ಬ್ರಾಹ್ಮಣರು ಮಾತ್ರ ಭಕ್ತರಲ್ಲ, ಎಲ್ಲ ಜನಾಂಗದವರು ಭಕ್ತರು. ಅದರಿಂದ ಎಲ್ಲರಿಗೂ ಸಂತೋಷವಾಗುವಂತೆ, ಎಲ್ಲರಿಗೂ ಉಪಯುಕ್ತವಾಗುವಂತೆ ಈ ಮಠ ಆಗಬೇಕು ಅಂತ ಹೇಳ್ತಾ ಎಲ್ಲರಿಗೂ ಶುಭವನ್ನು ಕೋರ್ತಾ ಇದ್ದೇವೆ. ಸರ್ವೇ ಜನ ಸುಖಿನೋ ಭವಂತು. ಸಮಸ್ತ ಎಲ್ಲ ಮಹಿಳಾ ಮಂಡಳಿಯವರು ಬಹಳ ಆಕ್ಟಿವ್ ಆಗಿ ಕೆಲಸ ಮಾಡಬೇಕು. ನೀವು ಆಕ್ಟಿವ್ ಇದ್ರೇನೆ ಪುರುಷರು ಆಕ್ಟಿವ್. ನೀವು ಇವತ್ತು ಕಂಟ್ರೋಲ್ ಮಾಡಿದ್ರೆ ಯಾರು ಪುರುಷರು ಮಠಕ್ಕೆ ಬರೋದಿಲ್ಲ. ಆದ್ರಿಂದ ನೀವು ಅದನ್ನ ಮುಂದುವರಿಸಲಿ ಅಂತ ಹೇಳ್ತಾ, ಮಕ್ಕಳಿಗೋಸ್ಕರವಾಗಿ ಶಿಕ್ಷಣ ಶಿಬಿರಗಳು, ಕಾರ್ಯಕ್ರಮ, ಭಜನಾ ಶಿಕ್ಷಣ ಶಿಬಿರ, ಸ್ತೋತ್ರ ಶಿಕ್ಷಣ ಶಿಬಿರ, ಹೀಗೆ ಬೇರೆ ಸಂಸ್ಕೃತ ಸಂಭಾಷಣ ಶಿಬಿರಗಳು, ಭಗವದ್ಗೀತಾ ಕಂಠಪಾಠ ಶಿಬಿರ ಇತ್ಯಾದಿ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ನೀವೆಲ್ಲ ರೂಪಿಸಿ. ಆಮೇಲೆ ಬಡ ವಿದ್ಯಾರ್ಥಿಗಳಿದ್ರೆ ಮಠದಲ್ಲಿ ಅವರಿಗೆ ಆಶ್ರಯವನ್ನು ಕೊಟ್ಟು ಒಳ್ಳೆ ಓದುವಂತ ಹುಡುಗರುಗಳಿದ್ರೆ ಹಾಸ್ಟೆಲ್ ಮಾಡೋಣ, ಅವರಿಗೆ ಊಟ ಇದೆಲ್ಲ ವಸತಿ ಕೊಡೋಣ. ಒಟ್ಟಿನಲ್ಲಿ ಮಠ ಎಲ್ಲರಿಗೂ ಉಪಯೋಗ ಆಗಬೇಕು, ಇದು ನಮ್ಮ ಮುಖ್ಯ ಉದ್ದೇಶ ಅಂತೇಳಿ. ಆಗ ತಾನೇ ರಾಯರಿಗೆ ಬಂದು ಕೂತದ್ದಕ್ಕೆ, ಇಷ್ಟು ದೊಡ್ಡ ಮಠ ಇದ್ದದ್ದಕ್ಕೆ ಅದು ಸಾರ್ಥಕವಾಗುತ್ತೆ. ಬೇರೆ ಕೇವಲ ಗೋಡೆಗಳು, ಕಂಬ, ಕಿಟಕಿ ಇದ್ರೆ ಮಠ ಸಾರ್ಥಕ ಅಲ್ಲ, ಜನಕ್ಕೆ ಉಪಯೋಗ ಆದ್ರೆ ಮಾತ್ರ ಸಾರ್ಥಕ. ಆ ಉಪಯೋಗವನ್ನು ನೀವು ಎಷ್ಟೆಷ್ಟು ಅಭಿವೃದ್ಧಿ ಮಾಡ್ತೀರೋ ಅಷ್ಟಷ್ಟು ರಾಯರ ಸನ್ನಿಧಾನ ಇಲ್ಲಿ ವಿಶೇಷವಾಗುತ್ತೆ ಅಂತ ಹೇಳ್ತಾ, ಅನೇಕ ಯತಿಗಳು ಇಲ್ಲಿ ಬರ್ತಾ ಇದ್ರು.